ಮುಂಜಾನೆ ಶುಭಾಶಯಗಳು ಎಲ್ರಿಗೂ. ಈ ಜಸ್ಟ್ ನಾವು ಪ್ರೆಸೆಂಟ್ ಇದ್ದಿದೆಯಲ್ಲಪ್ಪ ಅಂದ್ರೆ ಕಲಬುರಗಿಗೆ. Welcome back to my YouTube channel. ಬರ್ರಿ ಫ್ಯಾಮ್ಲಿ, ಈಗ ಎಲ್ಲಿ ಹೊಂಟೇವಪ್ಪ ಅಂದ್ರೆ ರೈಲ್ವೆ ಸ್ಟೇಷನ್ಗೆ ಹೊಂಟೇವಿ. ನಾನು, ಗಣೇಶ. ಬರ್ರಿ, ರೈಲ್ವೆ ಸ್ಟೇಷನ್ ಹೋಗಿ ಟಿಕೆಟ್ ಅದು ತೊಗೊಂಡು ಸಿಗ್ತೀನಿ ಅಂತ ನಿಮಗೆ.
A few moments later.
Family, just ಈಗ ಟ್ರೈನ್ ಬಂತು, ಬಂದು ಕೂತೆ ಒಳಗೆ. ಟಿಕೆಟ್ ಅದೆಲ್ಲ ತಗೊಂಡ್ವಿ. ಬರ್ರಿ ಈಗ ಈಗ ಸೀದಾ ಎಲ್ಲಿ ಹೊಂಟೇವಪ್ಪ ಅಂದ್ರೆ ಕೊಲ್ಹಾಪುರ ಹೊಂಟೇವಿ. ಯಾರ್ಯಾರಪ್ಪ ಅಂದ್ರೆ ನಾನು, ಗಣೇಶ. ಬರ್ರಿ ನೀವು ಕೊಲ್ಹಾಪುರ ಹೋಗಿ ಇನ್ನೂ ಇನ್ನೂ ಒಬ್ರು ಬರೋವ್ರ, ಅವರಿಗೆ ಜಾಯಿನ್ ಮಾಡಿಕೊಂಡು ಸೀದಾ ಎಲ್ಲಿ ಸಿಗ್ತೀನಪ್ಪ ಅಂದ್ರೆ ನಿಮಗೆ ಕೊಲ್ಹಾಪುರದಾಗ ಸಿಗ್ತೀನಿ. I ಹೋಪ್ಲಿ ಲಿಟ್ರಲಿ ಗೊತ್ತಿಲ್ಲ ವಾಯ್ಸ್ ಹೆಂಗೆ ಬರಾಕತೈತಿ. ಸ್ವಲ್ಪ ಮೈಕ್ದಂದು ಇಶ್ಯೂ ಆಗೈತಿ, ಮೈಕ್ ಒಂದು ತೊಗೋಬೇಕಾಗ್ಯದ ಬ್ಯಾರೆದು. ಅದರ ದಶಿಂದ ಬರ್ರಿ ಕೊಲ್ಹಾಪುರ ಗಿಲ್ಹಾಪುರ ಹೋಗಿ ಸಿಗ್ತೀನಿ ನಿಮ್ಗೆ. ಅಲ್ಲಿ ತನಕ ಸಿನಿಮೆಟಿಕ್ ಎಂಜಾಯ್ ಮಾಡ್ರಿ. ಬರ್ರಿ ಫ್ಯಾಮಿಲಿ, ಸಿಗ್ತೀನಿ ಅಂತ ಸ್ವಲ್ಪ ಬಿಟ್ಟು. ಫ್ಯಾಮಿಲಿ, ಜಸ್ಟ್ ಏನಪ್ಪ ಅಂದ್ರೆ ಚಾ ತೊಗೊಂಡೈತಿ. ಬರ್ರಿ ಚಾಗಿ ಕುಡ್ದಕ್ಕೆ. ಚಾ ನೋಡಿದ್ರಲ್ಲ, ಸ್ವಲ್ಪ ಸಿನಿಮ್ಯಾಟಿಕ್ ಎಂಜಾಯ್ ಮಾಡ್ರಿ. ಸಿಗ್ತೀನಿ ಅಂತ ನಿಮ್ಗೆ ಸ್ವಲ್ಪ ಬಿಟ್ಟು.
ಆದೆ ಹೇಳು ಏತಕ್ಕೆ ನೀ ಇಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ ನಾನಿನ್ನ ಹಿಂಬಾಲಕ. ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ, ಪ್ರೀತಿ ಮಾಡು ನನ್ನನು ನಾ ತುಂಬ ಪ್ರಾಮಾಣಿಕ. ಯಾರಿಗೆಲ್ಲಿ ನಾನಿಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನಾನು ಸವಿಯೋ ಸಂಕಟವ ಏನು ಅಂತ ಹೇಳುವುದೇ, ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಎನ್ನುತ್ತಿದೆ. ನೀನು.
ನನ್ನೋಳು.
A few moments later.
Family ನಾವು ಏನೋ ಒಬ್ರಿಗೆ ಯಾರು ಮಾಡ್ಕೊಂತ ಕೇಳಿ ಹೇಳಿದೆ, ಅವ್ರು ಬಂದಾರಿ, ತೋರಿಸ್ತೇನೆ ಬರ್ರಿ. Hi sir. ಬ್ಯಾಡ್ರೋ ಬ್ಯಾಡ್ರೋ. ನೋಡಿ ಏನಲ್ಲ ಅಂತಾರಂದ್ರ ಈಗ ಜಸ್ಟ್ ಅಪ್ಪ ಅಂದ್ರ ಅರ್ಕುರ್ಪುರ್ ಸಮೀಪ ಬಂದೇವಿ. ಈಗ ಜಸ್ಟ್ ಇನ್ನೊಂದು ಒಂದ್ ಎರಡು ತಾಸೊಳಗ ಎಲ್ಲಪ್ಪ ಅಂದ್ರ ಕೊಲ್ಹಾಪುರದಾಗ ಸಿಗ್ತೇವಿ. ಬರ್ರಿ, ಅಲ್ಲಿ ತನಕ ಸ್ವಲ್ಪ ನೋಡ್ಕೊಂಡ್ ಬರ್ರಿ.
ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ. ಬಾನಿಗಾದರೆ ಮಿನುಗುತ್ತಾರೆ, ಈ ಬಾಳಿಗಾಸರೆ ನೀನೆ ಬಾರೆ. ನಾವಾಡೋ ಒಲವಿನ ಮಾತು ಕೇಳಿ ಹಾರಾಡೋ ಗಿಳಿಗಳ ಗಾನ ಸಸರೆ ರಿ ಗ ಗ ಮ ಮ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ ಬಯಸಿ. ಜೋರಾಗಿ ಅಳುವ ಕಂದ ಇವಳನ್ನ ಕಂಡಾಗಿಂದ ಬಾಯ್ ತುಂಬಾ ನಗುವೆ ಚಂದ ನೋಡೋ ಗೋವಿಂದ ಗೋವಿಂದ. ರಾತ್ರಿಲಿ ಕಾಣೋ ಚಂದ್ರ ಹಗಲಲ್ಲೂ ಕಾಣೆಯಾದ, ಗುಟ್ಟಾಗಿ ಇವಳ ಕೆನ್ನೆಲ್ ಬಚ್ಚಿ ಕೂತ್ಕೊಂಡ. ಹುಣ್ಣಿಮೆ ಹುಟ್ಟೋದೇ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದಲ್ಲೇ, ಸುಮ್ಮನೆ ಕುಣಿಯುತ್ತಾಳೆ ನಿಂತಲ್ಲೇ, ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಗುರುವಾರ ಸಂಜೆ ನಾ ಹೊರಟಿದ್ದೆ ಅಲೆಯೋಕೆ, ಎದುರಾಯಿತು ಚೂಡಿದಾರ ತೊಟ್ಟ.
Three hours later.
Family nature ನೋಡ್ರಿ ಹೆಂಗ್ ಕಾಣಕತೈತಿ, ಎಷ್ಟು ಮಸ್ತ್ ಕಾಣಕತೈತಿ. ತೋರಿಸ್ತೀನಿ ನೋಡ್ರಿ ಇಲ್ಲಿ ಹೆಂಗ್ ಕಾಣಕತೈತಿ, ಎಷ್ಟು ಭಾರಿ ಕಾಣಕತೈತಿ, ಎಷ್ಟು ಚಂದ ವ್ಯೂ ಐತಿ. ವಾಹ್, ಸೋ ನೈಸ್. ಅಂದ್ರೆ ಫ್ಯಾಮಿಲಿ ಅಲ್ಲಿ ನೋಡ್ಬೇಕು, ಬರೇ ಮಳಿನೇ ಅದ ಇಲ್ಲಿ. ಜಸ್ಟ್ ಕ್ಯಾಮ್ರಾದಾಗ ಸಣ್ಣ ಬರಾಕತೈತಿ ಮಳಿ, ಕ್ಯಾಪ್ಚರ್ ಆಗಲಾಗೈತಿ.
ಅಂದ್ರೆ ಭಾಳ ಆಗೈತಿ, ಜಸ್ಟ್ ಇದ್ದಂಗೆ ಆಗೈತಿ.
ವಾಯ್ಸ್ ಹ್ಯಾಂಗೆ ಕೇಳಕತ್ತದ ಗೊತ್ತಿಲ್ಲ, ಆದ್ರೆ ಓನ್ ವಾಯ್ಸ್ ಕೊಡೋದು ಮಾತು ಕೇಳಕತ್ತೈತಿ. ನೋಡ್ರಿ ಇಲ್ಲಿ ಹ್ಯಾಂಗೆ ಕಾಣಕತ್ತೈತಿ. ವಾ, ನಮ್ಮ ಟ್ರೈನ್ ಎಕ್ಸ್ಪೀರಿಯನ್ಸ್ ಗೈಸ್. ಈಗ ಜಸ್ಟ್ ಬಂದಿದ್ದೇವೆ. ಎಷ್ಟಪ್ಪ ಅಂದ್ರೆ ಟೈಮ್ ಎರಡೂವರೆ ಏನಾಗೈತಿ. ಈಗ ಜಸ್ಟ್ ಬಂದು ಕೊಲ್ಹಾಪುರಕ್ಕೆ ಇಳಿದೇವಿ. ಬರ್ರಿ ಈಗ ನೋಡೋಣ, ಬಸ್ಸಿಗೆ ಹಬ್ಬಬೇಕು ಇಲ್ಲಿ ಅಂದ್ರೆ ಆಟೋಕರೆ ಹಬ್ಬಿ ಎಲ್ಲಿಗೆ ಹೋಗೋದಾತ ನೋಡಿ ನೋಡ್ಕೊಂಡು ಬರ್ರಿ. ವಾಯ್ಸ್ ಕೇಳಿಸ್ತಿಲ್ಲ ಗೊತ್ತು ಲಿಟ್ರಲ್ಲಿ.
ಬರ್ರಿ ಫ್ಯಾಮ್ಲಿ, ಈಗ ರೂಮಿಗೆ ಅದು ಎಲ್ಲ ಬಂದೇವಿ. ಬಂದು ಈಗ ರೆಡಿ ಗಿಡಿ ಅದೇ ಸ್ವಲ್ಪ ರೆಡಿಯಾಗಿ ಈ ಸಜ್ಜಸ್ಟ್ ಎಲ್ಲಿ ಹೊಂಟೇವು ಅಂದ್ರೆ ಊಟಕ್ಕೆ ಹೊಂಟೇವಿ ಹೊರಗೆ. ಊಟಕ್ಕೆ ಹೋದ ಬಳಕ ನೋಡ್ಬೇಕು, ಊಟ ಗೀಟ ಮಾಡಿ ಎಲ್ಲಿ ಹೊರಗೆ ತಿರ್ಗಾಡ್ಲಿಕ್ಕೆ ಹೋಗೋದಾಗ್ತದೆ, ಎಲ್ಲಿ ಹೋಗ್ತದ ಗೊತ್ತಿಲ್ಲ. ಬರ್ರಿ ಫ್ಯಾಮ್ಲಿ, ಸ್ವಲ್ಪ ಹೊತ್ತು ಬಿಟ್ಟು ಸಿಗ್.
पैर मुड़ेंगे तो चलेगा, गाड़ी नहीं पकड़ना चाहिए।
गाड़ी पकड़ गए तो पाँच सौ रुपये दंड है। बेरा चौक किधर? बेरा चौक क्या कर रहा है? बेरा चौक पर क्या है काम तेरा?
वैसे दिख रहा है, मेरा ऑफिस है वहाँ पे।
बेरा चौक में है ना? फिर बेरा चौक में जाने जाना है क्या तुझे?
मैंने हाजी है।
आदमी मारेगा।
ए, ऐसा मत करो यार।
सच में
ಇವು ಓನ್ಲಿ ಕನ್ನಡದಾಗ.
मैं भी बहुत दिन बाद जा रहा हूँ रे वहाँ पे।
वहाँ पर वहाँ का काम क्यों छोड़ा तू?
ಫ್ಯಾಮಿಲಿ ಈಗ ಹೊಂಟೇವಲ್ಲಪ್ಪ ಅಂದ್ರೆ ಊಟ ಮಾಡಕ್ಕೆ ಹೊಂಟೇವಿ. ಮೂರು ನಾಲ್ಕು ಮಂದಿ ಕೂಡಿ ಗಾಡಿ ಒಂದೇ ಗಾಡಿ ಮ್ಯಾಗ.
हाँ,
ये बी एम डब्ल्यू वाला दोस्त है मेरा, देख लगाओ क्या फोन?
क्यों कार में घूमेंगे क्या?
हाँ, कार में घूमेंगे।
ಫ್ಯಾಮಿಲಿ ಪ್ಲೇಸ್ ನೋಡಾಕತ್ತಿರಲ್ಲ, ಇದು ಯಾವಪ್ಪ ಅಂದ್ರೆ ಈ ಪ್ಲೇಸ್ ನೋಡಾಕತ್ತಿರಲ್ಲ, ಇದನ್ನ ಯಾವಾಗ ಬಂದಿದ್ದ ಅಂದ್ರೆ ಪೂರ್ತಿ ನಾನು ತಿಳಿತಿದ್ದಿಲ್ಲ. ನಮ್ಮ ಮಮ್ಮಿ ನಮ್ಮ ಪಪ್ಪ ಕರ್ಕೊಂಡ್ ಬಂದೇವಿ ಇಲ್ಲಿ. ಈಗ ಜಸ್ಟ್ ಸೆಕೆಂಡ್ ಟೈಮ್ ಬರಾಕತ್ತೀನಿ. ಒಂಥರ ಫೀಲೇ ಮಜಾನೇ ಫೀಲ್ ಕೊಡಾಕತೈತಿ ಇಲ್ಲಿ. ಯಾಕಂದ್ರೆ ಒಂಥರ ಯೂಸ್ ಐತಿ. ಅಂದ್ರೆ ಸಣ್ಣರ ಬಂದಿದ್ದು ಈಗ ಬಂದೇವೆ ಇಲ್ಲಿ ನೋಡಿ.
अरे वही बोल रहा हूँ। अरे इसको मालूम नहीं।
ಬರ್ರಿ ಫ್ಯಾಮಿಲಿ, ಈ ಸದ್ದಿಲ್ಲೇನು ಏನ್ರ ತಿನ್ಬೇಕಂತ ಬಂದೇವಿ ಇಲ್ಲಿ. ಏನು ತಿಂದು ಮಾಡಿ
मी ನೋಡಿ ಅವ್ರ ಪೋರಿಗೆ ಯಾಕೆ
ಫ್ಯಾಮಿಲಿ ಈಗ ತೊಗೊಂಡೈತಿತ್ತು ತಿನ್ನಾಕತ್ತೀವಿ. ಈಗ ತಿಂದು ಗಿಂದು ಮಾಡಿ ಸಿಗ್ತೇವತ್ತ. ಇದು ಏನದಲ್ಲ, ಬೋಟಿಗೆ ಹೋಗ್ಬೇಕತ್ತೆ ನಾವು ಮಾಡೇವಿ. ಅದಕ್ಕೆ ನೋಡ್ಬೇಕು ತಿಂದು ಕ್ಯಾನ್ ಇರ್ತೈತಿ, ನೋಡ್ಕೆ ಸಿಗ್ತೀನಿ ಬೇರೆ ನಿಮ್ಗೆ. ಈಗೆಲ್ಲಪ್ಪ ಅಂದ್ರೆ ಊಟ ಗೀಟ ಮಾಡಿ ಎಲ್ಲ ಗಾರ್ಡನ್ದಾಗ ಬಂದೇವಿ ಇಲ್ಲಿ. ಅದೇ ನೋಡ್ತಿರ್ಬೇಕು ಗಾರ್ಡನ್ ಹೆಂಗೈತಿ, ಫ್ಯಾಂಟಾಸ್ಟಿಕ್.
संगम हे वडाचंच आहे. वड वड गोपाळेश्वर मंदिर मंगल कृष्ण का मंदिर, वो भी कृष्ण का मंदिर है.
हाँ, हनुमान का बाथरूम में जाना है तो यहाँ पे है रेलवे स्टेशन में।
ಬರಲ್ಲಪ್ಪ ಅಂದ್ರೆ ಇದು ನೋಡ್ಕೊಂಡು ಕಿಸಿದೆ ಇಲ್ಲಪ್ಪ ಅಂದ್ರೆ ಹಡಗಿನ ಕುಂದ್ರಾಕ್ ಹೊಂಟೇವಿ ಇಲ್ಲಿ. ನೋಡೋ ಕುಂದ್ರದಾಗ್ತದ ಏನು ಮಾಡ್ತದ ಅಂತ ತೋರಿಸ್ತೀನಿ ನಿಮಗೆ. ಅದೇ ಮಾಡ್ಬೇಕಂತ ಮಾಡಿ ಕುಂದ್ರಬೇಕೈತೆ ನೋಡೋ.
हाँ, अच्छा अच्छा।
ಹೆಂಗೆ ಅನಿಸ್ತು ಊಟ ಗೀಟ ಮಾಡಿ? ಮಸ್ತ್. ಬರ್ರಿ ಫ್ಯಾಮಿಲಿ. ಇಡ್ತಕ್ಕೇನಪ್ಪ ಅಂದ್ರೆ ಇವ್ರು ಫಸ್ಟ್ ಟೈಮ್ ಅಂದಾರ, ನಾ ಅಂತೂ ಇದು ಸೆಕೆಂಡ್ ಟೈಮ್ ಬರಾಕತ್ತೀನಿ.
ಫಸ್ಟ್ ಟೈಮ್ ಬಂದೀವಿ.
ಪೂರ್ತಿ ಸಣ್ಣ ಇದ್ದಾಗ ಬಂದಿದ್ದೆ ನಾ, ನನಗೆ ಏನೋ ತಿಳಿದಿದ್ದಿಲ್ಲ, ಆಟ ಕಟ್ಟೆ ಸ್ವಲ್ಪ ತಿಳಿದಿತ್ತು. ಅವಾಗ ಬಂದಿವಿ.
ಸ್ವಲ್ಪ ತಿಳಿತೈತತ್ತ.
ಹಾಂ, ಅವಾಗ ನಮ್ಮ ಮಮ್ಮಿ ಕರ್ಕೊಂಬಂದಿದ್ರು.
ಅವ್ರ ಮಮ್ಮಿ.
ಈಗ ನೆಕ್ಸ್ಟ್ ಟೈಮ್ ಬರಾಳಿಗೆ ನಾನು ಅದೇ ಇಡೀ ಫ್ಯಾಮ್ಲಿ ಇಲ್ಲಿ ಬರ್ಬೇಕಂತ ಮಾಡೇವಿ.
नदियाँ किधर जाती है? सांगली से जाके अलमट्टी, अलमट्टी डैम पर जाती है।
ನೋಡೋಣ ಹೆಂಗೆ ಹೆಂಗೆ ಆಗ್ತದೆ ನೋಡೋಣ ಬರೋಣಂತ. ಅದಷ್ಟು ಅದನ್ನು ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ ನಿಮಗೆ.
सबसे बड़ी नदी यही है।
ಬರ್ರಿ ಫ್ಯಾಮ್ಲಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ.
पानी बंद किया ना, अभी बारिश गिरने वाला है ना।
ಬರ್ರಿ, ಆತಾತ್ ಹೋಗಿ ಸಿಗುತ್ತೆ ಮತ್ತೆ. ಆಮೇಲೆ ನಿಮ್ಮ ಪ್ಲೇಸ್ ಹೇಳಿಲ್ಲ, ಇದು ಐತಿ ಕರ್ನಾಟಕದಾಗ ಪ್ರೀತಿ ಸಂಗಮ. ಪ್ರೀತಿ ಸಂಗಮ
अबे जल्दी बोल, कल सुबह पनवेल निकलना है।
ಪ್ರೀತಿ ಸಂಗಮ ನಾವು ನೋಡಕ್ಕೆ ಬಂದೀವಿ ಸದ್ಯ.
सुबह आएगा ना तो इधर बूढ़े लोग दिखेंगे, दोपहर को आएगा ना तो यहाँ पे कपल लोग दिखेंगे, शाम को आएगा ना सब लोग दिखेंगे, रात को आएगा ना तो बच्चे।
ಯಾಕಂದ್ರೆ ನಾವು ಬಂದಿರೋದು ಲೇಟ್ ಮಾಡಿ ಇಲ್ಲಿ ಬರೋದಕ್ಕೆ ಇದೇನಾಯಿತು, ಅದಕ್ಕೆ ಇದು ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ. ನೋಡೋಣ ಹೆಂಗೈತಿ ಹೆಂಗಿಲ್ಲ ಚಂದಾಗಿ ನೋಡ್ಕೊಂಡು ನಾವಿದ್ದೇವಿ, ಮೂರು ಮಂದಿ ಇದ್ದೇವೆ. ಬರ್ರಿ
ये टाइमिंग है, आना है तो दोपहर
आना है तो शाम को आना, सब मिलेंगे।
हाँ,
ಬರ್ರಿ.
नहीं शाम को सब मिलते।
शाम को सब मिलेंगे।
ಇಲ್ಲೇ ಐತಲ್ಲಿ ಇದು ಫೋಟೋ ತೊ ಫೋಟೋ ತಕೊಳಕ್ ಹೋಗ್ಬೇಕಂತ.
हाँ हाँ, इतना ज़्यादा क्यों?
ಬರ್ರಿ, ಅಲ್ಲಿ ಫೋಟೋ ಗಿಟೋ ತಕೊಂಡು ಅಲ್ಲಿ ಫೋಟೋ ತಕೊಂಡು ಸಿಗುತ್ತೆ ಅಂತ.
अरे अभी बारिश गिरी ना तो सब लोग इलेक्शन में भीगे थे, कवर हो जाएगा तो सब हो जाएगा।
ಹಿಂಗೈತಿ ಇದು ನಮ್ದು ನೋಡ್ರಿ, ಅಷ್ಟು ಹಸಿರು ಐತಿ ಇಲ್ಲಿ ನೋಡ್ರಿ. ಅಲ್ಲೈತಿ ಗುಡ್ಡ ಐತಿ ಈಗ ಗುಡ್ಡ.
वर्ल्ड है,
ಬರ್ರಿ ಫೋಟೋ ತಕೊಳ ಸಿಗುತ್ತೆ ಅಂತ. ಫೋಟೋ ತಕೊಂಡು ಸಿಗುತ್ತೆ ಅಂತ.
काला।
ಜಾಸ್ತಿ ಅಮ್ಮ ವಿಡಿಯೋ ವಿಡಿಯೋ ಎಲ್ಲ ತಗೊಂಡ್ವಿ, ಫೋಟೋದೆಲ್ಲ ತಗೊಂಡ್ವಿ. ಈಗೆಲ್ಲ ಹೊಂಟೇವು ಮತ್ತೆ ಒಂದು ಪ್ಲೇಸ್ ಏನೈತಿ ನೋಡಕ್ಕೆ ಹೊಂಟೇವಿ. ಬರ್ರಿ.
ये अंदर कहाँ है जाना?
ಆಮೇಲೆ ಸುತ್ತೆಲ್ಲ ನೇಚರ್ ನೋಡ್ರಿ ಹೆಂಗೈತಿ. ಸುತ್ತಲ ನೇಚರ್ ನೋಡ್ರಿ ಎಷ್ಟು ಮಸ್ತ್ ಐತಿ ನಿಮಗೆ. ವಾಹ್, ಸೊ ಲೈಕ್ it. ಹಂಗೈತಿ ನೋಡ್ರಿ ಸುತ್ತೆಲ್ಲ. ವಾಹ್, ಲಿಟ್ ಲಿಟ್ರ ಲಿಟ್ರಲಿ ಗೊತ್ತಿಲ್ಲ ಫ್ಯಾಮಿಲಿ ಹೆಂಗೆ ಕಾಣಕತೈತಿ ನಿಮಗಂತೂ. ನನಗಂತೂ ಇಲ್ಲಿ ಕಣ್ಣಿಗೆ ಅಮೇಜಿಂಗ್ ಆಗಿ ಕಾಣಕತೈತಿ ಇಲ್ಲಿ ನೋಡು. ಹ್ಞೂ
पहले पहले वो क्या संरक्षण मंत्री थे, अभी वो राजनाथ सिंह है ना, वैसा फाइनेंस मिनिस्टर थे निर्मला सीतारामन है ना, वैसा सब वो भी थे, क्या बोलते हो, डिप्टी पी एम भी है।
ಬರ್ರಿ ಫ್ಯಾಮಿಲಿ, ನಿಮಗೆ ಲಂಡನ್ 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 ಬಸ್ ತೋರಿಸ್ತೀನಿ. ನಿಮಗೆ ಲಂಡನ್ ಬಸ್ ಹೆಂಗಿರ್ತದೆ ತೋರಿಸ್ತೀನಿ. ಇಲ್ಲ ಐತಿ ನೋಡ್ರಿ ಫ್ಯಾಮಿಲಿ, ಲಂಡನ್ ಬಸ್ ರೀ ಇದು. ಇದು ಮುಂದಿನ ಇದು. ಬರ್ರಿ ಫ್ಯಾಮಿಲಿ, ಸಾಂಗ್ ಹಚ್ಚಾರ ಅವರು. ಅಕಸ್ಮಾತ್ ಕಾಪಿರೈಟ್ ಬಿತ್ತಂದ್ರೆ ಹೊಳ್ಳಿ ತೆಗಿಬೇಕಾಗ್ತದ. ಬರ್ರಿ. ಹಾಂ ಹಾಂ
फिर एक एक वरना नदी आती है, एक वरना नदी आती है, एक कृष्णा आती है, ये यहाँ से आती है, ये यहाँ से आती है, और दोनों मिलके अलमट्टी जाते हैं आगे ऐसे।
ಫ್ಯಾಮಿಲಿ, ಇಲ್ಲಿ ಹೊಂಟೈತಿ ನೋಡ್ರಿ ಇದು. ಹಡಗ ಹಡಗನ್ಯಾಗ ಕುಂದ್ರಬೇಕಾಯ್ತು. ಏನು ಮಾಡ್ತೀವಿ ನೋಡು. ಬರ್ರಿ, ಹಡಗನ್ಯಾಗ ಹಡಗನ್ಯಾಗ ಹಡಗ ನೋಡಮ್. ಇನ್ನ ಪೂರಾ ಡಿಸೈಡ್ ಮಾಡಿಲ್ಲ. ನೋಡಮ್, ಕೂತೀವಿ ಅಂದ್ರೆ ಆಮೇಲೆ ಗಡ್ಡಿ ಮುಂದೆ ಏನು ಮಾಡೋದು.
हो रहा है क्या वहाँ पे?
ಓಹ್ ಫ್ಯಾಮಿಲಿ, ನೇಚರ್ ಹಂಗೆ ಕಾಣಕತ್ತೈತಿ, ಎಟ್ಟು ಹ್ಯಾಂಗೆ ಕ್ಯಾಪ್ಚರ್ ಆಗ್ಲಕತ್ತೈತಿ ವಾ.
ते नवीन पतसंस्था निघल्या ना, रवळनाथ पतसंस्था.
ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಫ್ಯಾಮ್ಲಿ ಈಗ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಬಂದೇವಿ. ಈಗ ಜಸ್ಟ್ ಈಗ ಫೋಟೋದೆಲ್ಲ ತಗೊಂಬಂದೇವಿ. ಈಗ ಮತ್ತೊಂದು ಕಡೆ ಹೊಂಟೇವಿ. ಯಾವ ಪ್ಲೇಸ್ ಏನು ತೋರ್ಸ್ಕೊತ ಹೋಗ್ತೀನಿ ಬರ್ರಿ. ಇಸ್ರು ಕೂಡ ಹೊಂಟೇವಿ ಈಗ. ಫ್ಯಾಮ್ಲಿಗೆ ಬಾ ಅಂದ್ರೆ ನಾ ಸಣ್ಣ ಇದ್ದಾಕರ ಬಂದಿದ್ದು ಫುಲ್ ನಿಮ್ಗೆ ಹೇಳೋದಾದ್ರೆ ನಾನು. ಅದು ಪ್ಲೇಸ್ ಮಾತ್ರ ಭಾರಿ ಐತಿ. ಒಂದು ದಿನ ಗುಡಿಯಾಗ ಹೋಗಿದ್ದೆ ಒಳಗೆ, ಗುಡಿ ಗಿಡಿ ಮುಗಿಸ್ಕೊಂಡು ಬಂದೇವಿ ಜಸ್ಟ್. ಅಂದ್ರೆ ಭಾರಿ ಐತಿ ಇಲ್ಲಿ ಪ್ಲೇಸ್ ಒಳಗೆ. ಇಲ್ಲಿ ನೋಡ್ಬೋದು ನೀವು ಈಗ ಗುಬ್ಬಿ ಎರಡು ಚೂ ಚೂ ಅಲ್ಲ ಆತಾವ. ಅದು ಲಿಟ್ರಲಿ ಯಾವಾಗ ಭಾರಿ ಕೇಳ್ಸಕತೈತಿ ನನಗೆ, ನಿಮ್ಗೆ ಹೆಂಗೆ ಕೇಳ್ಸಕತ್ತ ಗೊತ್ತಿಲ್ಲ. ಹಿಂಗೈತಿ ಇರೋದು ಪ್ಲೇಸ್ ಇದು. ಬರ್ರಿ, ಯಾರು ಬರ್ತೀರಿ ವಿಸಿಟ್ ಮಾಡ್ರಿ, ಸಿಗೋಣ ಅಂತ ಬರ್ರಿ ಸ್ವಲ್ಪ ಹೊತ್ತು. ನಮ್ಗೆ ಲಿಟ್ರಲಿ ಗೊತ್ತಿಲ್ಲ ವಿಡಿಯೋ ಹಂಗೆ ಬಂದೈತಿ, ಚಲೋ ಬರಲಿ ಹಂಗೆ ಬರಲಿ ಅದನ್ನ ನಾ ಮಾಡೋದೊಂದು ಮಾಡೀನಿ. ಯಾಕಂದ್ರೆ ಚಾರ್ಜ್ ನಿಂದ್ರಲಾಗೈತಿ ಯಾಕಂದ್ರೆ ನನ್ನ ಫೋನಿಗೆ ಹೀಟಿಗೆ ಅಥವಾ ಹೆಂಗೆ ಗೊತ್ತಿಲ್ಲ.
मा पण मग मला फोन येतोय, ठेवू का म्हणलं?
ಅದಕ್ಕೆ ಮಾಡೋದೊಂದು ಮಾಡಾಕತ್ತೀನಿ, ಹೆಂಗೈತಿ ಕ್ಲಿಪ್ಸ್ ಹಾಕ್ತೀನಿ ನೋಡೋ.
हॅलो,
ಮತ್ತು ಈಗ ಎಲ್ಲಪ್ಪ ಅಂದ್ರೆ ಇಲ್ಲೊಂದು ಪ್ಲೇಸಿಗೆ ಹೊಂಟೇವಿ, ನೋಡೋ ಹೆಂಗೈತಿ ಹೆಂಗಿಲ್ಲ ತೋರ್ಸ್ಕೊತೈತಿ, ಸಿಗ್ತೀನಿ ಬರ್ರಿ ನಿಮಗೆ.
नाही काय ठेवतो.
ಫ್ಯಾಮ್ಲಿಯಿಂದ ಏನೋ ನೋಡಕ್ಕೆ ಬಂದಿದ್ದೇವೆ. ಇಲ್ಲಿಟ್ಟು ಕೊಂಡಿನ ಹಾಕ್ಯಾರ, ಅದಕ್ಕೆ ಸುಮ್ಮ ಹೊಳ್ಳಿ ಹೊಂಟೇವಿ. ಇದು ನೋಡ್ರಿ ಹಿಂಗೈತಿ. ಹೌದು, ಹಿಂಗೈತಿ ನೋಡ್ರಿ ಇದು.
ಸರಿ, ಇದು ಏನೋ ಬ ಏ ಓಕಾಯ್ ಓಕಾಯ್
बाहेर भाई, ओ वही रे,
ವಾ,
ಏ ಹಡ್ ಹಡ್.
क्या बोलते इसको?
ತಿರುಗಾಡೋದೆಲ್ಲ ಮುಗೀತು. ಜಸ್ಟ್ ಈಗ ನೋಡ್ಬೇಕು ರೂಮಿನ ಕಡೆ ಹೋಗಕ್ಕೇನು ಮತ್ತೊಂದು ಪ್ಲೇಸ್ ಎಲ್ರಿ ನೋಡ್ಬೇಕು ಈಗ. ಅಣ್ಣ ಒಬ್ಬ ಫುಲ್ ಸಪೋರ್ಟ್ ಮಾಡ್ದ ತಿರುಗಾಡಕ್ಕೆ. ಅವರು ನಮ್ಮ ಪರಿಚಯದವ್ರೆ, ಅಲ್ಲೇ ಅಫ್ಜಲ್ಪುರದವ್ರು ಅವರು. ಬರ್ರಿ ರೂಮಿಗೆ ಹೊಂಟೇವಿ ಈಗ. ರೂಮಿಗೆ ಗೀಮಿಗೆ ಹೋಗಿ ಸಿಗ್ತೀನಿ. ಬರ್ರಿ ಫ್ಯಾಮ್ಲಿ, ಇಷ್ಟರು ಕೂಡಿ ಈಗ ರೂಮಿನ ಕಡೆ ಹೊಂಟೇವಿ. ರೂಮಿಗೆ ಗೀಮಿಗೆ ಹೋಗಿ ಸಿಗ್ತೀನಿ. ನಿಮ್ಗೆ ಇನ್ನೂ ರೂಮ್ ಹೋಮ್ ಟೂರ್ ಒಂದು ಕೊಟ್ಟಿಲ್ಲ.
एक काम कर, तू मोबाइल लाके बा, बात कीजिए.
ರೂಮ್ ಅಷ್ಟೇ ನಾರ್ಮಲ್ ಐತಿ ಫ್ಯಾಮಿಲಿ ಅದು. ಪರಿಚಯದವ್ರು ಇದ್ದಿದ್ದೆ ಅದು ಇದೆಲ್ಲ ರೂಮ ರೂಮ್ ನಾರ್ಮಲ್.
सुर से बात रहते रे, तू बोल रहा था ना जिससे, वो सुर से बात कर रहा था.
ಬರ್ರಿ ಈ ಸದ್ದ ರೂಮಿಗೆ ಹೋಮ್ ರೂಮ್ ಹೋಗ್ತೀನಿ ಮತ್ತೆ. ಫ್ಯಾಮ್ಲಿ ಈಗಂತ್ರ ಎಲ್ಲ ಮುಗೀತು, ತಿರುಗಾಡೋದೆಲ್ಲ ಮುಗೀತು. ಈಗ ಜಸ್ಟ್ ಹೊಂಟೇವಿ ಈ ನಾಲ್ಕು ಮಂದಿ ಕೂಡಿ.
नजदीक वाला
ಬರ್ರಿ ರೂಮಿಗೆ ಹೋಗಿ ಸಿಗ್ತೀನಿ.
एक काम करते, मैं घर जाऊंगा.
ಬಾಯ್
ಈಗ ನಾವು ಹೊಂಟಿದ್ದೀವಿ
ಫ್ಯಾಮ್ಲಿ. ನಾವು ಈಗ ಹೊಂಟೇವಲ್ಲಪ್ಪ ಅಂದ್ರೆ ಊಟಕ್ಕೆ ಹೊಂಟೇವಿ.
ಹೋಟೆಲ್ ಕಾ ನಾಮ್ ಬತಾನ ಜರಾ.
ಶಿವರಾಜ್ ढाबा.
ಶಿವರಾಯ್ ಧಾಬಾಲ ಹೊಂಟೀವಿ.
ಯುವರಾಜ್.
ಶಿವರಾಜ್ ಧಾಬಾಕ್ ಹೊಂಟೇವಿ ಈಗ. ಕರ್ನಾಟಕದಾಗ ಫೇಮಸ್ ಅದು, ಅಲ್ಲಿ ಹೊಂಟೇವಿ ಈಗ. ಬರ್ರಿ ಅಲ್ಲಿ ಹೋಗಿ
आपका मसरा.
ಹೋಗ್ಕೆ ಸಿಗ್ತೇವೆ ಅಲ್ಲಿ.
ए ಹಿಡಿ ಒಂದ್ ಮೊಬೈಲ್ ವಿಡಿಯೋ ಆಗ್ಲತ್ತ.
ಹೋಗಲಿ.
ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಹಾ.
ಇಲ್ಲಿ.
अरे ओए, इधर वीडियो निकालने का. हाँ, उधर video
Short video, short video.
short video Shivaji Maharaj का है.
ಹಾಂ ಹಾಂ
ಅದಕ್ಕಾಗಿ ಇಲ್ಲ ಇಲ್ಲ ಬೇಡ ನಿಂದು.
ಹೇಳಿಲಿ.
ಟ್ರಿಪಲ್ ರೈಡ್ ನಡ್ದಲ್ಲ.
ಬೇರೆ ನಾವು ಚೌಬಲ್ ಇದ್ದೀವಿ. ಏ ಮೂರ್ತಿ ಚಾನಡಿ
Done done done.
ಹಾ ಹಾ ಹಾ
सिग्नल के बाद
ಪತಾ. ಹಾ
ಒಯ್, ಅಲ್ಲೇ ಮುಂದ್ ರೋಡ್ ಹೋತ ನೋಡೋಣ, ಅಲ್ಲಿ
ಬಾಗ ಏನು ಭಾಗಲಕ್ಷ್ಮಿ ಏನದ ವಾಗಲಕ್ಷ್ಮಿ ಅದಲ್ಲ, ವಾಗಲಕ್ಷ್ಮಿ ಟೆಂಪಲ್ ಪತಾ ಈಗ.
ವಾಕ್ ವಾಕ್.
ಹಾಯ್, ಭಾಳ ಹೊಸವಾಗಿದೆ ಫ್ರೆಂಡ್ಸ್. ಇವಾಗ ಅಕ್ಕ ಮೊಸರು ಮತ್ತೆ ತಂದೂರಿಯನ್ನ ಸ್ವೀಕರಿಸಿರ್ತೀವಿ.
रोटी.
ಅಂದ್ರೆ ಇಲ್ಲ, ನಾವು ಏನ ಏನಂತ ಭೋಜನ ಮಾಡಕ್ಕೆ ಹೊಂಟೀವಿ.
ಅಯ್ ಇದು ಶಾಹು ಚೌಕ.
ಫ್ಯಾಮಿಲಿ ನಂದಂದ್ರ ಫುಲ್ ವೆಜ್ ರೀ.
ಅದೇ ವೆಜ್ಜೆ ವೆಜ್ಜೆ.
ಏನ್ ಹೇಳ್ತೀನಿ ಚಂಡು ಮಾಯ್ಕರಿ,
ಏ ಭೈ ತೂ ಥೋಡಾ ಆಲೂ ಚಲೋ ನಾ.
ಏ ಚಂಡು ಮಾಯ್ಕರಿ, ए शाहू चौक है, शाहू महाराज चौक.
ಹಾ ಬೋಲೋ. ಕನ್ಸಾ ಆತ.
ये देख, इस इस ये ब्रिज है ना,
ಇದು
ಚಪ್ಪಲ
ए ये ब्रिज के ऊपर से महात्मा गांधी जी गए थे,
ಮಹಾತ್ಮ ಗಾಂಧಿ ಚೌಕ್
महात्मा गांधी गए थे.
ಅಲ್ಲಿದಿಂದ ಮಹಾತ್ಮ ಗಾಂಧೀಜಿ ನಡ್ಕೊಂಡ್ ಹೋಗಿದ್ರ ಅಂತ ಹೇಳತ್ತಾರ ಅವ್ರು.
हाँ, ये ये ब्रिज पर नहीं. अरे वो वो एक्सप्रेस है,
ಫ್ಯಾಮಿಲಿ ನೋಡ್ರಿ ಇಲ್ಲಿ ಹೆಂಗ್ ಕಾಣತೈತಿ, ಲಿಟ್ರಲಿ ಭಾರಿ ಕಾಣತೈತಿ. ಆದ್ರ ಕ್ಯಾಮ್ರಾ ಒಳಗ ಅಟ್ಟು ಕ್ಯಾಪ್ಚರ್ ಆಗತ್ತ ನನಗಂತೂ ಗೊತ್ತಿಲ್ಲ.
ಲೈಟ್ ಇಲ್ಲ.
ಹಾ ಬರಾಬರ್ ಬರಾಬರ್.
ಹೌದೌದು, ಬರಾಬರಿ.
ಬರ್ರಿ ಇಷ್ಟ್ರು ಕೂಡ ಎಲ್ಲಪ್ಪ ಅಂದ್ರ ಊಟ ಮಾಡಕ್ ಹೊಂಟೇವಿ ಊಟ.
उधर लाइट दिख रहे हैं ना, वो वो वाले,
ಆಮೇಲೆ
ಹಾ
वो हमारा घर के पास के.
ಓಹೋ
ಲಾ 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 ಲಾ.
ला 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 ला.
ಬರ್ರಿ ಫ್ಯಾಮಿಲಿ, ಅದಾತ್ ಹೋಗಿ ಸಿಗ್ತೇವೆ ಸ್ವಲ್ಪ ನೋಡಮ್.
ಆತಾತ ಸಿಗ್ತೀವಿ.
ಫ್ಯಾಮಿಲಿ ಇಲ್ಲಿ ಮುಂದೆ ಹೈವೇ ದೊಡ್ಡದ ಮ್ಯಾಗ ಬ್ರಿಡ್ಜ್ ಕಾಣತ್ತಲ್ರಿ, ಇದು ಪುಣೆ ಟು ಬೆಂಗಳೂರು ಹೋಗ್ತಾರೆ.
ಅಣ್ಣ ಹಿಂದನ.
ಎಷ್ಟಪ್ಪ ಅಂದ್ರೆ ಆರ್ನೂರು ಕಿಲೋಮೀಟ್ರ್ ಏನ್ ಐತಿ ಇದು. ಬರ್ರಿ ಫ್ಯಾಮಿಲಿ, ಈಗ ಎಲ್ಲಪ್ಪ ಅಂದ್ರೆ ಹೋಟೆಲ್ ಬಲ್ಲಿ ಬಂದೇವಿ. ಬರ್ರಿ ಹೋಟೆಲ್ ಗಿಟೆಲ್ ಬಂದೇವಿ ಈಗ. ಹೋಟೆಲ್ ಬಂದು ಈಗ ನೋಡಮ್ಮ ಹೆಂಗೈತಿ ಇದು ಹೋಟೆಲ್. ಬರ್ರಿ ಅಣ್ಣ ಗಾಡಿ ಹಚ್ಚಿ ಬರಕ್ ಹೊಂಟ ಈಗ ಹೋಟೆಲ್ ಬಂದೇವಿ, ನೋಡಮ್ಮ ಹೆಂಗದ ಹೆಂಗಿಲ್ಲ. ಫ್ಯಾಮಿಲಿ ಎಲ್ಲಪ್ಪ ಅಂದ್ರೆ ಈಗ ಹೋಟೆಲ್ ಬಲ್ಲಿ ಬಂದೇವಿ, ನೋಡಮ್ ಬರ್ರಿ ಹೆಂಗೈತಿ ಹೋಟೆಲ್. ಈಗ ಊಟ ಗೀಟ ಮಾಡಿ ಸ್ವಲ್ಪ ಹೋಟೆಲ್ ಮಾತ್ರ ಮ್ಯಾಗಿನ ಬಸ್ ಐತಿ, ಒಳಗೆ ಹೆಂಗೈತಿ ಗೊತ್ತಿಲ್ಲ, ನಾವಿನ್ನೂ ಟೇಸ್ಟ್ ಮಾಡಿಲ್ಲ. ಇಲ್ಲಿ ಫಸ್ಟ್ ಟೈಮ್ ಬರಾಕತ್ತೀನಿ ನಾನು. ನೋಡಮ್ ಬರ್ರಿ ಹೆಂಗೆ ಹೆಂಗೆ ಅದ ಹೆಂಗೆ ಹೆಂಗಿಲ್ಲ ಎಲ್ಲ ತೋರ್ಸ್ಕೊತೈತಿ. ಹಿಂಗೈತ್ರಿ ಇದೆಲ್ಲ ಹೋಟೆಲ್. ಫ್ಯಾಮಿಲಿ ನಾವು ಸದಿ ಹೋಟೆಲ್ ಬಂದೇವಲ್ಲ, ಕರ್ನಾಟಕದಾಗೆ ಇದು ಒಂಥರ ದೊಡ್ಡ ಹೋಟೆಲ್ ಅಂತ ಹೇಳ್ಬೋದು. ಇದು ಭಾರಿ ಐತಿ, ಫುಲ್ಲು ಮೇನ್ ಹೈವೇಕೆ ಐತಿ ಇದು. ಭಾರಿ ದೊಡ್ಡ ಹೋಟೆಲ್ ಐತಿ, ಎಲ್ಲರೂ ಇಲ್ಲೇ ಬರ್ತಾರೆ ಫ್ಯಾಮಿಲಿ. ನೋಡ್ಬೋದು ಇಲ್ಲಿ ಲೈಟಿಂಗ್ಸ ವಾಟರ್ದಂತೂ ಭಾರಿ ಮಾಡ್ರಿ ಫ್ಯಾಮಿಲಿ. ಇಲ್ಲಿ ಹೆಂಗೈತಿ ಊಟ, ಅದು ಊಟ ಗೀಟ ಮಾಡಿ ಹೆಂಗೈತಿ ನಿಮ್ಗೆ ಹೇಳ್ತೀನಿ ಬರ್ರಿ.
ಜಸ್ಟ್ ಈಗ ಹೋಟೆಲ್ದಾಗ ಬಂದು ಕೂತೇವಿ. ಈಗ ನೋಡೋ ಹೆಂಗೆ ಐತಿ ಹೆಂಗೆಲ್ಲ ನೋಡ್ಕೋತ ಹೇಳ್ತೀನಿ ನಿಮ್ಗೆ. ಬರ್ರಿ, ಊಟ ಇನ್ನೂ ಬಂದಿಲ್ಲ, ಆರ್ಡ್ರ್ ಮಾಡಿ ಬರ್ತೈತಿ ಈಗ. ಫ್ಯಾಮ್ಲಿ ಊಟ ಅಂತೂ ಅಲ್ಟಿಮೇಟ್ ಇತ್ತು, ಫುಲ್ ಮನಗಂಡಿತ್ತು. ಶಿವರಾಜ್ ಧಾಬಾ ಇಲ್ಲಿ ಬಂದ್ರೆ ಅಂದ್ರೆ ಫ್ಯಾಮ್ಲಿ ಬರ್ರಿ ಕರ್ನಾಟಕ ಫುಲ್ ಅಲ್ಟಿಮೇಟ್ ಭಾರಿ ಇತ್ತು ಫ್ಯಾಮ್ಲಿ. ಊಟ ಅಂತೂ ಮಸ್ತ್ ಆಯ್ತು. ಬಾಯ್ ಫ್ಯಾಮ್ಲಿ, ಊಟ ಗೀಟ ಆಯ್ತು ಸೀದಾ ಎಲ್ಲಪ್ಪ ಅಂದ್ರೆ ನಿಮಗೆ ರೂಮ್ ಬೇಕು. ಊಟ ಅಂತೂ ಮಸ್ತ್, ಮನ್ಸಿಗೆ ತೃಪ್ತಿ ಆದ. ಫ್ಯಾಮಿಲಿ ಇವತ್ತು ಊಟ ಮಾಡೇವಲ್ಲ, ಆ್ಯಸ್ ಎ ಲಿಟ್ರಲಿ ಭಾರಿ ಇತ್ತು. ನೀವು ಯಾರಾದ್ರು ಕರ್ನಾಟಕ ಬಂದ್ರೆ ರೀಸಸ್ ಅದು ಯಾವುದಂದ್ರೆ ಶಿವರಾಜ್ ಧಾಬಾ ವೆರಿ ಬೆಸ್ಟ್ ಐತಿ ಫ್ಯಾಮಿಲಿ. ಪಾ ಸೆವೆನ್ ಸ್ಟಾರ್ ಫೈವ್ ಸ್ಟಾರ್ಕಿಂತ ಭಾರಿ ಐತಿ. ಬಂದ್ರೆ ಹ್ಯಾಸ್ ಎ ನಿಮ್ಗೆ ಸಜೆಷನ್ ಮಾಡತ್ತೀನಿ ಅಂದ್ರೆ ಊಟ ಅಂತೂ ಲಿಟ್ರಲಿ ಭಾರಿ ಐತಿ ಫ್ಯಾಮಿಲಿ. ನಮಗಂತೂ ಲಿಟ್ರಲಿ ಪಸಂದ್ ಆಯಿತು. ಬರ್ರಿ ಫ್ಯಾಮಿಲಿ, ನಿಮ್ಗೆ then see you in the next video. Bye.